ಉದನೂರಿನಲ್ಲಿ ಮತ್ತೆ ನಾಯಿ ಕಾಟದ ಆತಂಕ, ಆಡಳಿತ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಆಕ್ರೋಶ. ಎಸ್ ವೀಕ್ಷಕರೇ, ಕಲಬುರಗಿ ತಾಲೂಕಿನ ಉದ್ನೂರಿನಲ್ಲಿ ನಾಯಿ ಕಾಟದ ದಾಳಿ ಮರುಕಳಿಸಿದ್ದು ಗ್ರಾಮಸ್ಥರಲ್ಲಿ ಭೀತಿಯ ವಾತಾವರಣ ನಿರ್ಮಾಣವಾಗಿದೆ. ಕಳೆದ ವಾರ ನಾಯಿ ಕಾಟದ ವಿರುದ್ಧ ಗ್ರಾಮಸ್ಥರು ರಸ್ತೆ ತಡೆದು ಉಗ್ರ ಪ್ರತಿಭಟನೆ ನಡೆಸಿದ ನಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಜನರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ಭರವಸೆ ನೀಡಿದರು. ಗ್ರಾಮದಲ್ಲಿ ಯಾವುದೇ ಪರಿಣಾಮಕಾರಿ ಕ್ರಮ ಜರುಗದಿರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ. ಇಲ್ಲಿಯವರೆಗೆ ನೂರಾರು ಮನೆಗಳನ್ನು ಒಳಗೊಂಡ ಗ್ರಾಮದಲ್ಲಿ ಶ್ವಾನ ನಿಯಂತ್ರಣಕ್ಕಾಗಿ ಯಾವುದೇ ಕಾರ್ಯಾಚರಣೆ ನಡೆಸದ ಆಡಳಿತ ಯಂತ್ರದ ನಿರ್ಲಕ್ಷ್ಯವನ್ನು ಗ್ರಾಮಸ್ಥರು ತೀವ್ರವಾಗಿ ಟೀಕಿಸಿದ್ದಾರೆ. ರಾತ್ರಿ ಹಗಲೆನ್ನದೆ ನಾಯಿ ದಂಡುಗಳು ಊರಿನಲ್ಲಿ ವಿವಿಧ ಬೀದಿಗಳಲ್ಲಿ ಓಡಾಡುತ್ತಿದ್ದು, ಮಕ್ಕಳು ಶಾಲೆಗೆ ಹೋಗುವುದಕ್ಕೂ ರೈತರು ಹೊಲಗಳಿಗೆ ತೆರಳುವುದಕ್ಕೂ ಕೂಡ ಭಯಪಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಯಾವ ಕ್ಷಣ ಏನಾಗುತ್ತದೆ ಎಂಬ ಆತಂಕ ಆವರಿಸಿದ್ದು, ಸಾರ್ವಜನಿಕ ಜಾಗದಲ್ಲಿ ಸಂಚರಿಸುವುದೇ ಸವಾಲಾಗಿ ಪರಿಣಮಿಸಿದೆ. ನಾಯಿ ಕಾಟಕ್ಕೆ ಒಳಗಾಗುವ ಭೀತಿಯಿಂದ ಯಾರೂ ಹೊರಗೆ ಬರದಂತಾಗಿದೆ. ಗ್ರಾಮಸ್ಥರು ಆಡಳಿತಕ್ಕೆ ಪುನಃ ಮನವಿ ಸಲ್ಲಿಸುತ್ತಾ ತಕ್ಷಣ ನಾಯಿ ನಿಯಂತ್ರಣ ಕಾರ್ಯಾಚರಣೆ ಕೈಗೊಂಡು ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ, ಭದ್ರತೆ ಒದಗಿಸುವಂತೆ ಆಗ್ರಹಿಸಿದ್ದಾರೆ. ಒಮ್ಮೆ ಭರವಸೆ ನೀಡಿ ಹೋದ ನಂತರ ಮತ್ತೆ ಅಧಿಕಾರಿಗಳು ಗ್ರಾಮದ ಕಡೆ ಮರಳಿ ಬಂದಿಲ್ಲ. ನಾಯಿ ದಂಡುಗಳು ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಈಗಲಾದರೂ ಅಧಿಕಾರಿಗಳು ಹೊಣೆಗಾರಿಕೆಯಿಂದ ಕ್ರಮ ಕೈಗೊಂಡರೆ ಗ್ರಾಮಸ್ಥರು ಎದುರಿಸುತ್ತಿರುವ ಭಯದ ನೆರಳು ದೂರವಾಗಬಹುದು ಎಂದು ಗ್ರಾಮಸ್ಥರು ವಿಷಾದ ವ್ಯಕ್ತಪಡಿಸಿದ್ದಾರೆ.
ಮೂರ್ನಾಲ್ಕು ದಿವಸದಿಂದ ನಾವು ರಸ್ತೆ ತಡೆ ಮಾಡಿ ಉದ್ನೂರು ಗ್ರಾಮದಲ್ಲಿ ಎಲ್ಲ ನಾಯಿ ತಂದಿರು. ಅವತ್ತಿನ ದಿವಸ ರಸ್ತೆ ತಡೆ ಮಾಡಿ ಕಾರ್ಪೊರೇಷನ್ ಅಧಿಕಾರಿ ಮತ್ತು ನಮ್ಮ ಈ ಕ್ಷೇತ್ರದ MLA ಬಂದಿರು. ಅವತ್ತಿನ ದಿವಸ ಏನಪ್ಪ ಅಂದ್ರೆ ಹೇಳಿದ್ರು, ನಾವು ಇನ್ನೊಮ್ಮೆ ನಾಯಿ ತರಲ್ಲ ಅಂತ ಹೇಳಿ. ಮತ್ತಂದ್ರೆ ಭೀ ಮರ್ದಿನನೇ ನಾಯಿ ತಂದರು. ಈಗ ನೋಡಿದ್ರೆ ಅಲ್ಲಿ ನಿನ್ನೆ ನೋಡಿದಾಗ ರೋಡಿಗೆ ಏನಿಲ್ಲ ಅಂದ್ರೆ ಒಂದು 50-60 ನಾಯಿಗಳು ಜಮಾಗಿ ನಿಂತಾವ. ಮಂದಿ ಆ ಕಡೆದ ಆ ಕಡೆ ಹೊಲಕ್ಕೆ ಹೋಗೋರು ಈ ಕಡೆ ಈ ಕಡೆ ಆಗಿ ಪೂರ ಪರೇಶಾನ್ ಆಗಿ ನಿಂತಾರ. ಹಿಂಗಾದ್ರೆ ಹೆಂಗ? ನಾವು ಈ ಮೊನ್ನೆ ಎಲ್ಲ ಭರೋಸೆ ಕೊಟ್ಟು ಹೋಗ್ಯಾರ ಅಂದ್ರೂ ಏನೂ ಮಾಡಲಾಗ್ಯಾರ. ಈಗ ನಾವು ಮುಂದೆ ಈಗ ಇದೇ ರೀತಿ ಆಯ್ತಂದ್ರೆ ನಾವು ಕಾರ್ಪೊರೇಷನ್ ಆಫೀಸ್ಗೆ ಹೋಗಿ ಪೂರಾ ಕಾರ್ಪೊರೇಷನ್ ಮುತ್ತಿಗೆ ಹಾಕ್ಬೇಕಂತೇಳಿ ಮಾಡಿ ಗ್ರಾಮಸ್ಥರು ಸೇರಿ ಮಾಡಿದ್ರು. ಜೈ ಭೀಮ್ ಪರವಾಗಿ.